ನಿಮ್ಮ ಜೀವನದ ಆದ್ಯತೆಗಳು ಸ್ಪಷ್ಟವಾಗಿರುವಾಗ ನೀವು ಪ್ರತಿ ಕೋರಿಕೆಗೆ ಹೌದು ಎನ್ನುವುದು ಸುಲಭ. ನಿಮ್ಮ ಭವಿಷ್ಯಕ್ಕೆ ಶ್ರೀಮಂತವಾದ ಮತ್ತು ಪ್ರೇರಣೆಯ ದೃಷ್ಟಿಕೋನವು ನಿಮ್ಮ ಮಾರ್ಗದರ್ಶಿಯಾಗಿರದಿದ್ದರೆ, ನೀವು ಪ್ರಜ್ಞಾಪೂರ್ವಕವಾಗಿ ವರ್ತಿಸಲು ಸಹಾಯ ಮಾಡುವ ಒಂದು ನಿರ್ದಿಷ್ಟ ಅಂತಿಮ ಫಲಿತಾಂಶದ ಸ್ಪಷ್ಟ ಚಿತ್ರವು ಇರದಿದ್ದರೆ, ಆಗ ನಿಮ್ಮನ್ನು ನಿಮ್ಮ ಕಾರ್ಯಗಳನ್ನು ನಿಮ್ಮ ಸುತ್ತಮುತ್ತಲಿನ ಇತರರಿಗೆ ನಿಯಂತ್ರಿಸುವುದು ಕಷ್ಟವೇನೂ ಆಗುವುದಿಲ್ಲ. ಅಂದರೆ ನಿಮ್ಮ ಆದ್ಯತೆಗಳು ನಿಮ್ಮ ಯೋಜನೆಗಳಾಗಿ ರೂಪಿಸಿಕೊಳ್ಳದಿದ್ದರೆ ಇತರರ ಆದ್ಯತೆಗಳಿಗೆ ನೀವು ಶ್ರಮ ಪಡಬೇಕಾಗುತ್ತದೆ, ಇತರರ ಯೋಜನೆಗಳಿಗೆ ನೀವು ಶ್ರಮ ಪಡಬೇಕಾಗುತ್ತದೆ. ಅದೇ ರೀತಿ ನಿಮ್ಮ ಯೋಜನೆಗಳಿಗೆ ಯಾವುದೇ ರೀತಿಯ ಬೆಲೆ ಇರುವುದಿಲ್ಲ. ಹಾಗಾಗಿ ನಿಮ್ಮ ಜೀವನವೇ ಒಂದು ವ್ಯರ್ಥವಾಗಿರುತ್ತದೆ. ನೀವು ಸ್ಪಷ್ಟವಾದ ಚಿತ್ರಣವನ್ನು ನಿಮ್ಮ ಜೀವನಕ್ಕೆ ರೂಪಿಸಿಕೊಳ್ಳಬೇಕಾಗುತ್ತದೆ. ಅದು ಯಾವುದೇ ಮಾರ್ಗವಾಗಿರಬಹುದು, ನಿಮ್ಮ ಉದ್ಯೋಗದಲ್ಲಾಗಿರಬಹುದು, ನಿಮ್ಮ ಸಂಗಾತಿಯ ಆಯ್ಕೆಯಾಗಿರಬಹುದು ಮತ್ತು ವಿಶೇಷ ಸಾಧನೆಯತ್ತ ಹೋಗುವುದಾಗಿರಬಹುದು. ಒಂದು ಸ್ಪಷ್ಟ ಚಿತ್ರಣವನ್ನು ಮೊದಲು ನೀವು ತಯಾರು ಮಾಡಿಕೊಳ್ಳಬೇಕು. ಅಥವಾ ನಾನು ಏಕೆ ಈ ಜಗತ್ತಿನಲ್ಲಿ ಕಾಲಿಟ್ಟಿದ್ದೇನೆ, ಅದಕ್ಕೆ ನಾನು ಏನು ಮಾಡಬೇಕು, ನನ್ನ ಜೀವನ ಸಾರ್ಥಕತೆಗೆ ನಾನು ಏನು ಮಾಡಬೇಕು ಎಂಬುದನ್ನು ಮೊದಲು ನೀವು ತಿಳಿದುಕೊಳ್ಳಬೇಕಾಗುತ್ತದೆ. ಹಾಗೆಯೇ ಜೀವನದ ಅತ್ಯುನ್ನತ ಉದ್ದೇಶಗಳ ಬಗ್ಗೆ ನೀವು ಸ್ಪಷ್ಟರಾಗುವುದು ಮತ್ತು ನಂತರ ವಿನಯಪೂರ್ವಕವಾಗಿ ಬೇರೆ ಕೆಲಸವನ್ನು ಬೇರೆಯವರಿಗೆ ಕೆಲಸ ಮಾಡಿಕೊಡುವುದಾಗಲಿ ಅಥವಾ ಬೇರೆಯವರಿಗೆ ಏನಾದರೂ ಮಾಡುವುದಾದರೆ ನೀವು ತಾತ್ಕಾಲಿಕವಾಗಿ ಮಾಡಬೇಕಾಗುತ್ತದೆ. ಆದರೆ ನಿರಂತರವಾಗಿ ಅವರ ಸೇವೆಗೋಸ್ಕರ, ಅವರ ಯೋಜನೆಗಳಿಗೋಸ್ಕರ, ಅವರ ಯಶಸ್ಸಿಗೋಸ್ಕರ ನೀವು ದುಡಿದರೆ ಖಂಡಿತ ನಿಮ್ಮ ಯಶಸ್ಸು ಯಾವುದೇ ಕಾರಣಕ್ಕೂ ಕೂಡ ಆಗುವುದು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಸಾಧಾರಣ ಜೀವನಕ್ಕಿಂತ ಅಸಾಧಾರಣ ಜೀವನವನ್ನು ಬದುಕಿ ಮತ್ತು ನೀವು ಫಾಲೋವರ್ಸ್ ಆಗುವುದಕ್ಕಿಂತ ಲೀಡರ್ಸ್ ಆಗಿ ಬದುಕಿ. ನೀವು ಲೀಡರ್ ಆದರೆ ನಿಮ್ಮನ್ನು ನೋಡಿಕೊಂಡು ಲೀಡರ್ಸ್ಗಳು ಉದ್ಭವ ಆಗುತ್ತಾರೆ. ನಿಮ್ಮ ಫ್ಯಾಮಿಲಿಯವರು, ನಿಮ್ಮ ಮಕ್ಕಳು ನಿಮ್ಮನ್ನ ಫಾಲೋ ಮಾಡುತ್ತಾರೆ. ನೀವು ಲೀಡರ್ ಆಗಿದ್ದರೆ ನಿಮ್ಮನ್ನ ಫಾಲೋ ಮಾಡುತ್ತಾರೆ, ನೀವು ಫಾಲೋವರ್ಸ್ ಆಗಿದ್ದರೆ ನಿಮ್ಮನ್ನ ಫಾಲೋ ಮಾಡುತ್ತಾರೆ. ನೀವು ಲೀಡರ್ಸ್ ಆಗಬೇಕಾ ಅಥವಾ ಫಾಲೋವರ್ಸ್ ಆಗಬೇಕಾ ನೀವು ಯೋಚಿಸಿ. ಇದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆ ಎಂದರೆ, ಒಂದು ರಾಜ್ಯದಲ್ಲಿ ಒಬ್ಬ ಕಬ್ಬಿಣವಾದ ಕುಟ್ಟಿ ಕತ್ತಿಗಳನ್ನು ತಯಾರು ಮಾಡುವಂತ ಒಬ್ಬ ವ್ಯಕ್ತಿ ಇರುತ್ತಾನೆ. ಅವನ ಚಾಕಚಕ್ಯತೆ ಹೇಗಿರುತ್ತದೆ ಎಂದರೆ, ಅವನಿಗೆ ಎಂಬತ್ತು ವರ್ಷ ಮೇಲ್ಪಟ್ಟು ವಯಸ್ಸಾಗಿದ್ದರೂ ಕೂಡ ಯಾವುದೇ ಒಂದೇ ಒಂದು ರೀತಿಯ ತಪ್ಪುಗಳು ಮಾಡದೆ ಆ ಕತ್ತಿಯನ್ನು ಸ್ಪಷ್ಟವಾಗಿ, ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ಶಾರ್ಪ್ನೆಸ್ ಆಗಿ ತಯಾರು ಮಾಡುತ್ತಾನೆ. ಇದನ್ನು ಕಂಡಂತಹ ರಾಜ ಈ ಪ್ರಶ್ನೆಯನ್ನು ಅವನಿಗೆ ಕೇಳುತ್ತಾನೆ, ನೀನು ಹೇಗೆ ಈ ವಯಸ್ಸಿನಲ್ಲೂ ಯಾವುದೇ ರೀತಿಯ ಅಡೆತಡೆಗಳು ಇದ್ದರೂ ಕೂಡ ಅದೆಲ್ಲವನ್ನೂ ಮುಂದುವರಿದು ಅದೆಲ್ಲವನ್ನೂ ಬಿಟ್ಟು ನೀನು ಕತ್ತಿಗಳನ್ನು ಇಷ್ಟು ಸ್ಪಷ್ಟವಾಗಿ ನೀನು ತಯಾರಿಸುತ್ತಿದ್ದೀಯಲ್ಲ, ಇದಕ್ಕೆ ಏನು ಕಾರಣ ಎಂದು ಕೇಳುತ್ತಾರೆ. ಆಗ ಆ ವೃದ್ಧ ಹೇಳುತ್ತಾನೆ, ನಾನು ಯಾವುದೇ ಕೆಲಸ ಮಾಡುವಾಗ ಒಂದೇ ಕೆಲಸ ಮಾಡುವುದರಲ್ಲಿ ನಿರತನಾಗಿದ್ದೇನೆ. ಅಂದರೆ ನನ್ನ ಬಾಲ್ಯದ ಹದಿನೆಂಟು ವರ್ಷಗಳಿಂದ ನಾನು ಈ ಕೆಲಸವನ್ನು ಮಾಡುತ್ತಾ ಬಂದಿದ್ದೇನೆ. ನಾನು ಕತ್ತಿಯನ್ನು ಹೇಗೆ ಮಾಡಬೇಕೆಂಬುದನ್ನು ನಾನು ಸ್ಪಷ್ಟವಾಗಿ ಕಲಿತಿದ್ದೇನೆ ಮತ್ತು ಯಾವುದೇ ರೀತಿಯ ಅಡೆತಡೆಗಳು ಬಂದರು, ಅಂದರೆ ಬೇರೆಯವರು ನನಗೆ ಬೇರೆ ಈ ಕೆಲಸವನ್ನು ಮಾಡು, ಆ ಕೆಲಸವನ್ನು ಮಾಡು ಎಂದು ಹೇಳಿದರೂ ಕೂಡ ನನಗೆ ಆಸಕ್ತಿ, ಸಂಪೂರ್ಣ ಆಸಕ್ತಿ ಇರುವುದು ನನಗೆ ಕತ್ತಿಗಳನ್ನು ತಯಾರಿಸುವುದರಲ್ಲಿ. ನಾನು ಯಾವುದೇ ರೀತಿಯ ಬೇರೆ ವಿಷಯಗಳಿಗೆ ನಾನು ನನ್ನ ಗಮನವನ್ನು ಕೊಡದೆ ಸಂಪೂರ್ಣ ಗಮನವನ್ನು ನಾನು ಕತ್ತಿ ತಯಾರಿಸುವುದರಲ್ಲಿ ಮಾತ್ರ ಕೊಟ್ಟಿದ್ದೆ. ಅದಕ್ಕಾಗಿ ನಾನು ಇಂದು ಇಷ್ಟು ಪರಿಪೂರ್ಣತೆಯಿಂದ ಕತ್ತಿಗಳನ್ನು ತಯಾರಿಸುತ್ತಿದ್ದೇನೆ ಎಂದು ಹೇಳುತ್ತಾನೆ. ಮತ್ತು ಬೇರೆಯೆಡೆಗೆ ಬೇರೆ ಯಾವುದೇ ಉದ್ಯೋಗದ ಕಡೆಯೂ ಕೂಡ ನಾನು ಕಣ್ಣೆತ್ತಿಯೂ ಸಹ ನನ್ನ ಆಲೋಚನೆಯೂ ಸಹ ಅತ್ತ ನಾನು ಸೆಳೆಯುವುದಕ್ಕೆ ನಾನು ಬಿಟ್ಟಿಲ್ಲ ಎಂದು ಹೇಳುತ್ತಾನೆ. ಈಗ ಯೋಚಿಸಿ, ಯಾವುದಕ್ಕೆ ಇಲ್ಲ ಎನ್ನಬೇಕು ಎಂದು. ನಾನು ಇವತ್ತು ಯಾವುದೇ ಒಂದು ಕೆಲಸ ಮಾಡುತ್ತಿದ್ದರೆ ಬೇರೆಯವರು ನನಗೆ, ಅಂದರೆ ಸಾಮಾನ್ಯ ಜನರು, ನೀವು ಅಸಾಧಾರಣವಾದ ಕೆಲಸವನ್ನು ಮಾಡಲು ಹೊರಟಿದ್ದರೂ ಈ ಕೆಲಸ ಏನಕ್ಕೆ ಮಾಡುತ್ತೀಯಾ, ಇದು ಯಾಕೆ, ಇದು ನಮ್ಮಂತವರಿಗಲ್ಲ, ಇದು ಹಾಗೆ, ಇದು ಹೀಗೆ ಎಂದು ಸಂಪೂರ್ಣವಾಗಿ ನಿಮ್ಮನ್ನು ಆ ಕೆಲಸದಿಂದ ಹೊರಬರುವುದಕ್ಕೆ ತಡೆ ಹಾಕುವುದಕ್ಕೆ ಪ್ರಯತ್ನಿಸುತ್ತಾರೆ. ಹಾಗಾಗಿ ನೀವು ಲೀಡರ್ನ ಗುಣಗಳನ್ನು ಹೊಂದಿಕೊಂಡು, ಲೀಡರ್ನ ಗುಣ ಸ್ವಭಾವವನ್ನು ಬೆಳೆಸಿಕೊಂಡು, ನೀವು ಮಾಡುವಂತಹ ಕೆಲಸದಲ್ಲಿ ಸ್ಪಷ್ಟತೆಯನ್ನು ತಿಳಿದುಕೊಂಡು ನೀವು ಮುಂದೆ ನಡೆಯುವುದು ತುಂಬಾ ಜವಾಬ್ದಾರಿಯಾದಂತಹ ಕೆಲಸವಾಗಿರುತ್ತದೆ ಮತ್ತು ಅತ್ಯುತ್ತಮ ವ್ಯಕ್ತಿಯಾಗುವಂತಹ ಕೆಲಸವಾಗಿರುತ್ತದೆ. ಹಾಗಾಗಿ ಅತ್ಯಂತ ಪ್ರಭಾವಶಾಲಿ ವ್ಯಕ್ತಿಗಳು ತಮ್ಮ ಅತ್ಯುತ್ತಮತೆಯ ಕ್ಷೇತ್ರಗಳ ಮೇಲೆ ಕೇಂದ್ರೀಕರಿಸುತ್ತಾರೆ. ಅಂದರೆ ಅವರು ತಾವು ಅತ್ಯುತ್ತಮವಾಗಿ ಮಾಡಬಹುದಾದರ ಬಗ್ಗೆ ತಮ್ಮ ಜೀವನ ಹಾಗೂ ಕೆಲಸವನ್ನು ಮುಂದುವರಿಸುವ ಅತ್ಯಂತ ಹೆಚ್ಚಿನ ಪ್ರಭಾವಶಾಲಿ ಚಟುವಟಿಕೆಗಳ ಮೇಲೆ ಗಮನವಿಡುತ್ತಾರೆ. ಅವರು ಹೇಗೆ ಅಂದರೆ ಅವರು ಮಾಡಬೇಕಾದಂತ ಕೆಲಸದ ಬಗ್ಗೆ ಮಾತ್ರ ಯೋಚಿಸುತ್ತಾರೆ. ಬೇರೆ ಕೆಲಸವನ್ನು ಮಾಡಬೇಕಾದರೆ ಅವರು ಆ ಕ್ಷಣವೇ ಹೇಳುತ್ತಾರೆ ಇಲ್ಲ ಎಂದು. ಏಕೆಂದರೆ ಅವರ ಯಶಸ್ಸು ಎಲ್ಲಿದೆ, ಅವರ ಜೀವನವೆಲ್ಲಿದೆ, ಅವರ ಯೋಜನೆ ಎಲ್ಲಿದೆ ಎಂಬುದನ್ನು ಸ್ಪಷ್ಟವಾಗಿ ತಿಳಿದುಕೊಂಡಿರುತ್ತಾರೆ. ಬೇರೆ ಕೆಲಸವನ್ನು ಮಾಡುವುದಕ್ಕೆ ಒಪ್ಪಿರುವುದು ಇಲ್ಲ ಎಂದು ಹೇಳುತ್ತಾರೆ. ಹಾಗಾಗಿ ಇದನ್ನು ನಾವು ವಿನಯಪೂರ್ವಕವಾಗಿ ನಮ್ಮ ಮನಸ್ಸಿಗೆ ಮತ್ತು ನಾವು ಸುತ್ತಮುತ್ತಲಿನ ವ್ಯಕ್ತಿಗೆ ನಮ್ಮ ಕೆಲಸದ ಮೂಲಕ ಇಲ್ಲ ಎಂಬುದನ್ನು ಹೇಳುವುದನ್ನು ಮೊದಲ ಕಲಿಯಬೇಕಾಗುತ್ತದೆ. ಇದೇ ವಿನಯಪೂರ್ವಕವಾಗಿ ನಾವು ಹೇಳುವುದು ಇಲ್ಲ ಎಂದು. ಇದಕ್ಕೆ ಮತ್ತೊಂದು ಅತ್ಯುತ್ತಮ ಉದಾಹರಣೆ ಎಂದರೆ ಕ್ರೀಡಾ ಇತಿಹಾಸದಲ್ಲಿ ಅತ್ಯುತ್ತಮ ಬ್ಯಾಸ್ಕೆಟ್ ಬಾಲ್ ಆಟಗಾರ ಬೋರ್ಡನ್ ರವರು ಹೇಳುತ್ತಾರೆ, ನಾನು ಜಾಹೀರಾತುಗಳಿಗೆ ಮಾಡಲಿಲ್ಲ ಮತ್ತು ತಮ್ಮ ಪ್ರವಾಸಗಳ ದಿನಚರಿಗಳನ್ನು ಸಿದ್ಧಪಡಿಸಿಕೊಳ್ಳಲಿಲ್ಲ. ಅವರು ಅವರು ತಮ್ಮೆಲ್ಲ ಸಮಯ ಮತ್ತು ಶಕ್ತಿಗಳನ್ನು ಅತ್ಯುತ್ತಮವಾಗುವ ಬ್ಯಾಸ್ಕೆಟ್ ಬಾಲ್ ಆಡುವುದರಲ್ಲಿ ಗಮನ ಹರಿಸಿದರು ಮತ್ತು ಮಿಕ್ಕೆಲ್ಲವನ್ನು ತಮ್ಮ ನಿರ್ವಾಹಕರಿಗೆ ಒಪ್ಪಿಸಿದರು. ಈಗ ತಿಳಿಯಿತೆಂದು ನಾನು ಅಂದುಕೊಂಡಿದ್ದೇನೆ. ಅಂದರೆ ಯಾವುದೇ ಒಬ್ಬ ಯಶಸ್ವಿಯಾದಂತಹ ವ್ಯಕ್ತಿ ಅವನು ಯಶಸ್ವಿಯಾದರೆ ಒಂದೇ ವಿಷಯದಲ್ಲಿ ಯಶಸ್ವಿಯಾಗುತ್ತಾನೆ. ಹಾಗಾಗಿ ನೀವು ಯಶಸ್ವಿಯಾಗಬೇಕು ಎಂದು ಅಂದುಕೊಂಡಿದ್ದರೆ ನಿಮ್ಮ ಒಂದು ವಿಷಯ ಯಾವುದು ಎಂದು ನೆನಪಿಟ್ಟುಕೊಳ್ಳಿ. ಸಾಮಾನ್ಯ ಜೀವನ ಮಾಡುವುದು ಬೇರೆ, ಅಸಾಧಾರಣ ಜೀವನ ಮಾಡುವುದು ಬೇರೆ. ನೀವು ಸಾಧಾರಣರೇ ಅಥವಾ ಅಸಾಧಾರಣರೇ ಎಂದು ಯೋಚಿಸಿ. ಜಾರ್ಜ್ನ ಲೂಯಿ ಆರ್ಮ್ಸ್ಟ್ರಾಂಗ್ ರವರು ಹೇಳುತ್ತಾರೆ, ನಾನು ಶೋಗಳ ಟಿಕೆಟ್ಗಳನ್ನು ಮಾರೋದಾಗಲಿ, ಪ್ರೇಕ್ಷಕರಿಗೆ ಕುರ್ಚಿಗಳನ್ನು ಸಿದ್ಧಪಡಿಸುವುದಾಗಲಿ ಕಾಲಗಳನ್ನು ಕಳೆಯಲಿಲ್ಲ ಮತ್ತು ನನ್ನ ಇತರ ಚಟುವಟಿಕೆಗಳಲ್ಲಿ ನಾನು ನನ್ನ ಕಾಲಗಳನ್ನು ಕಳೆಯಲಿಲ್ಲ. ನನ್ನ ಚಟುವಟಿಕೆ ಅನಗತ್ಯವಾದದಕ್ಕೆ ಇಲ್ಲ ಎಂದು ಹೇಳುವುದನ್ನು ಕಲಿಯುವುದರಿಂದ ಅದು ನಿಮಗೆ ನೀವು ಬದುಕುವ ಜೀವನ ವಿಧಾನವನ್ನು ನಿಜವಾಗಿ ಸುಧಾರಿಸುವ ಶಕ್ತಿಯನ್ನು ಹೊಂದಿರುವ ವಿಷಯಗಳ ಮೇಲೆ ಹೆಚ್ಚು ಸಮಯಗಳನ್ನು ನೀಡುವುದು ಮತ್ತು ನೀವು ಮುಂದೆ ಬಿಟ್ಟು ಹೋಗುತ್ತೀರೆಂದು ನಿಮ್ಮ ಹೃದಯಪೂರ್ವಕವಾಗಿ ನೀವು ತಿಳಿದಿದ್ದರೂ ಕೂಡ ನಿಮ್ಮ ಕಾಣಿಕೆಯನ್ನು ಮುಂದಿನ ಪೀಳಿಗೆಗೆ ನೀಡಲು ಸಹಾಯಕಾರಿಯಾಗುತ್ತದೆ ಮತ್ತು ಸಹಾಯಕವಾಗಿರುತ್ತದೆ. ಏಕೆಂದರೆ ನೀವು ಯಾವುದೇ ಕೆಲಸವನ್ನು ಮಾಡಿದರೂ ನಿಮ್ಮ ಹೃದಯಪೂರ್ವಕವಾಗಿ ಮಾಡಬೇಕಾಗುತ್ತದೆ. ಅದನ್ನು ನೀವು ಹೃದಯಪೂರ್ವಕವಾಗಿ ನಿಮ್ಮ ಮನಸ್ಸಿಟ್ಟು ಮಾಡದಿದ್ದರೆ ಖಂಡಿತ ಅದರಲ್ಲಿ ಯಶಸ್ಸು ಸಾಧ್ಯವಾಗುವುದಿಲ್ಲ. ಹಾಗಾಗಿ ನೀವು ಯೋಚನೆ ಮಾಡಿ, ನಿಮಗೆ ಬೇಕಾಗಿರುವುದು ಹೃದಯಪೂರ್ವಕವಾದಂತಹ ಯಶಸ್ವಿಯೋ ಅಥವಾ ಬೇರೆ ಬೇರೆ ರೀತಿಯಾದಂತಹ ಯಶಸ್ಸು ಬೇಕೋ ಎಂದು ಯೋಚಿಸಿ. ಧನ್ಯವಾದಗಳು. ಇದಿಷ್ಟು ಈ ವಿಡಿಯೋದಲ್ಲಿ ನೋಡಿದಂತಹ ವಿಷಯಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ.